ಸಮ್ಮಿಶ್ರ ಸರ್ಕಾರ ನಡೆಸೋದು ಅಂದ್ರೆ ಸುಲಭದ ಮಾತಲ್ಲ. ಇದು ನಿಜಕ್ಕೂ ಸವಾಲಿನ ಕೆಲಸ. ಸರ್ಕಾರ ನಡೆಸುವಲ್ಲಿ ಸಿಎಂ ಕುಮಾರಸ್ವಾಮಿಗೆ ಎಷ್ಟು ನೋವಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಆ ನೋವನ್ನ ಸಹಿಸಿಕೊಳ್ಳೇಬೇಕು. ಇಲ್ಲವಾದ್ರೆ ಗುರಿ ಮುಟ್ಟಲು ಸಾಧ್ಯವಿಲ್ಲ ಎಂದು ಮಾಜಿ ಪ್ರಧಾನಿ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ತಿಳಿಸಿದ್ದಾರೆ. ನಾವು ದೇವರಲ್ಲಿ ನಂಬಿಕೆ ಇಟ್ಟವರು. ದೇವರಲ್ಲಿ ನಂಬಿಕೆ ಇಟ್ಟವರು ಗುರಿ ಮುಟ್ತಾರೆ. ಪಕ್ಷವನ್ನ ಉಳಿಸಿಕೊಳ್ಳುವ ಜವಾಬ್ದಾರಿ ಸಚಿವರು, ಶಾಸಕರ ಮೇಲಿದೆ. ಎಲ್ಲರೂ ಮಂತ್ರಿಯಾಗಲು ಸಾಧ್ಯವಿಲ್ಲ. ನಮಗೆ ಹತ್ತು ನಿಗಮ ಮಂಡಳಿಗಳನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರಿಗೆ ಇಪ್ಪತ್ತು ನಿಗಮ ಮಂಡಳಿಗಳಿವೆ. ಮೂವತ್ತು ಶಾಸಕರಿಗೆ ಮೂರು ಇಲ್ಲವೇ ನಾಲ್ಕು ಪ್ರಮುಖ ಮಂಡಳಿಗಳು ಬರಬಹುದು. ಒಂದು ಆಫೀಸ್, ಅಧಿಕಾರಿಗಳು ಗೂಟದ ಕಾರು ಕೊಡುತ್ತಾರೆ. ಅದನ್ನ ತೆಗೆದುಕೊಂಡು ನೀವು ಮಾಡುವುದಾದ್ರೂ ಏನು ಅಂತ ಶಾಸಕರನ್ನ ಅವರು ಪ್ರಶ್ನೆ ಮಾಡಿದ್ದಾರೆ. ನೂರ ನಾಲ್ಕು ಸ್ಥಾನಗಳನ್ನ ಗೆದ್ದಿರುವ ವಿರೋಧ ಪಕ್ಷದವರು ಆಡುತ್ತಿರುವ ಮಾತುಗಳು ಕಠೋರವಾಗಿವೆ. ಈ ಅಪ್ಪ ಮಕ್ಕಳ ಪಕ್ಷವನ್ನ ಮುಗಿಸುತ್ತೇವೆ ಎನ್ನುತ್ತಿದ್ದಾರೆ. ಅವರು ಯಾಕೆ ಹಾಗೆ ಹೇಳ್ತಿದ್ದಾರೋ ಗೊತ್ತಿಲ್ಲ. ಒಮ್ಮೆ ಅವರೇ ನನ್ನ ಮನೆ ಬಾಗಿಲಿಗೆ ಬಂದಿದ್ರು. ಪಕ್ಷಕ್ಕೆ ಸೇರಿಸಿಕೊಳ್ಳಿ ಎಂದು ಗೋಗರ್ದಿದ್ರು. ನಮಗೆ ಮತ ನೀಡಿದ ಶೇಕಡಾ ಮೂವತ್ತರಷ್ಟು ಮತದಾರರು ಈ ಅಪ್ಪ ಮಕ್ಕಳ ಪಕ್ಷವನ್ನ ಮುಗಿಸಲು ಬಿಡುವುದಿಲ್ಲ. ಇದು ವಿರೋಧ ಪಕ್ಷದವರಿಗೆ ಅರಿವಿಲ್ಲ ಎನಿಸುತ್ತದೆ ಎಂದು ಮಾಜಿ ಪ್ರಧಾನಿ ದೇವೇಗೌಡರು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಮೊದಲು ಪಕ್ಷವನ್ನ ಉಳಿಸಿ ನಂತರ ಕೊನೆಯುಸಿರು ಎಳೆಯಬೇಕು ಎಂದುಕೊಂಡಿದ್ದೇನೆ. ನನಗೆ ಎಲ್ಲಿವರೆಗೆ ಶಕ್ತಿ ಇರುತ್ತೋ ಅಲ್ಲಿವರೆಗೆ ಪಕ್ಷಕ್ಕಾಗಿ ದುಡಿಯುತ್ತೇನೆ ಅಂತ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹೇಳಿದ್ದಾರೆ. ನಗರದಲ್ಲಿ ನಡೆದ ಜೆಡಿಎಸ್ ಸಭೆಯಲ್ಲಿ ಮಾತನಾಡಿದ ದೇವೇಗೌಡರು, ನಾವು ಒಮ್ಮೆ ಎಡವಿದೆವು ಅಂತ ಯಾವಾಗ್ಲೂ ಎಡವುವುದಿಲ್ಲ. ಕತ್ತಲು ಕಳೆದ ಮೇಲೆ ಬೆಳಕು ಬಂದೇ ಬರುತ್ತೆ. ನಮ್ಮ ಪಕ್ಷಕ್ಕೆ ಒಳ್ಳೆಯದು ಆಗೇ ಆಗತ್ತೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.